ಬೇಲೂರು ತಾಲೂಕಿನ ಯಮಸಂಧಿ ಹಾಲು ಉತ್ಪಾದನಾ ಘಟಕದಲ್ಲಿ ಸಿಬ್ಬಂದಿ ಉಮಾ ಹಾಲು ಕದ್ದಿರುವುದು ಸಿಸಿಟಿವಿಯಲ್ಲಿ ಪತ್ತೆಯಾಗಿದೆ. ಗ್ರಾಮಸ್ಥ ರಾಮು ಅವರು ಹಾಲಿನ ತೂಕದಲ್ಲಿ ವ್ಯತ್ಯಾಸ ಕಂಡು ಸಿಸಿಟಿವಿ ಪರಿಶೀಲಿಸಿದಾಗ ಈ ಕೃತ್ಯ ಬಹಿರಂಗವಾಯಿತು. ರೈತರು ಬೆವರಿನ ಹನಿಯಿಂದ ಗಳಿಸಿದ ಹಾಲನ್ನೇ ಕದಿಯುತ್ತಿರುವುದು ಗಾಯದ ಮೇಲೆ ಬರೆ ಎಳೆದಂತಾಗಿದೆ ಅಂತ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು. ಹಿಂದೆಯೂ ಇದೇ ಘಟಕದಲ್ಲಿ ಅವ್ಯವಹಾರ ನಡೆದಿದ್ದು, ಇದೀಗ ಮತ್ತೆ ಘಟನೆ ನಡೆದಿದೆ. ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಳ್ಳಬೇಕು ಅಂತ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ನಮಸ್ತೆ, ನನ್ನ ಹೆಸರು ರಾಮು ಅಂತೇಳಿ, ಯಮಸಂಧಿಯ ಗ್ರಾಮದವನು. ನಮ್ಮೂರಿನಲ್ಲಿ ಸುಮಾರು ಒಂದು ನಾಲ್ಕು ಐದು ಹಳ್ಳಿಯವರು ನಮ್ಮೂರಲ್ಲಿ ಹಾಲಿನ ಸಹಕಾರ ಸಂಘ ಇದೆ. ಒಂದು ನಾಲ್ಕೈದು ಹಳ್ಳಿಯವರು ಅಲ್ಲಿಗೆ ಹಾಲನ್ನು ಹಾಕ್ತಾರೆ. ಆ ಹಾಲನ್ನು ಹಾಕೋ ಸಂದರ್ಭದಲ್ಲಿ ಈ ಹಿಂದೆ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇತ್ತು ಡೈರಿ. ಈ ಒಂದು ಎರಡು ವರ್ಷದ ಹಿಂದೆ ಯಾವುದೋ ರಾಜಕೀಯ ಒತ್ತಡ ತಂದ್ಬಿಟ್ಟು ಇಬ್ಬರು ಅಲ್ಲಿ ಕೆಲಸ ಮಾಡ್ತಿದ್ದ ಸಿಬ್ಬಂದಿನ ಬದಲಾಯಿಸಿ ಹೊಸ ಸಿಬ್ಬಂದಿನ ನೇಮಕ ಮಾಡಿದ್ದಾರೆ. ಆದರೆ ಆ ಹೊಸ ಸಿಬ್ಬಂದಿ ಎರಡು ಜನ ನೇಮಕ ಮಾಡಿರೋರು ಅವ್ರು ಏನು ಮಾಡ್ತಿದ್ದಾರೆ ಅಂದರೆ ದಿನ ಹಾಲು ಹಾಲು ಕಳ್ತನ ಮಾಡ್ತಾಯಿದ್ದಾರೆ. ಅದು C C camera C C ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ. ಅವ್ರ ಹೆಸರು ಉಮಾ ಅಂತ ಒಬ್ಬರು, ಇನ್ನೊಬ್ರು ಗೊತ್ತಿಲ್ಲ, ಇನ್ನೊಬ್ರು ಏನು ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೋ ಇಲ್ಲ ಗೊತ್ತಿಲ್ಲ, ಒಬ್ಬರು ಮಾತ್ರ ಸಿಕ್ಕಿಬಿದ್ದಿದ್ದಾರೆ. ಸಂಬಂಧಪಟ್ಟವರು ಈಗ ಇದನ್ನು ಸೂಕ್ತ ಕ್ರಮ ತಗೋಬೇಕು ಅಂತ ನಾನು ಆದೇಶ ಮಾಡ್ತೀನಿ ಅಷ್ಟೆ, ನಾನು ಹೇಳಿಕೆ ಕೊಡ್ತೀನಿ ಅಷ್ಟೆ. ಅಲ್ಲಿ ಸುಮಾರು ಅಷ್ಟೊಂದು ಜನ ಹಾಲು ಹಾಕೋರಿಗೆ ಭಾಳ ಅನ್ಯಾಯ ಆಗ್ತಾಯಿದೆ. ಆ ಎಲ್ಲ ಗ್ರಾಹಕರ ಪರವಾಗಿ ಕೇಳೋದು ಏನಂತಂದರೆ, ಅವರಿಗೆ ಅನ್ಯಾಯ ಆಗಬಾರ್ದು, ಇನ್ನು ಮುಂದೆ ಆ ಥರ ಹಾಲಿನಲ್ಲಿ ಯಾವುದೇ ಲೋಪ ಆಗಬಾರ್ದು, ಅವರಿಗೆ ಸರಿಯಾದ ಶಿಕ್ಷೆ ಆಗಬೇಕು ಅಂತೇಳಿ ನಾನು ಗ್ರಾಮಸ್ಥರ ಪರವಾಗಿ ಮತ್ತು ಹಾಲ ಎಲ್ಲ ಹಾಲು ಹಾಕುವ ಗ್ರಾಹಕರ ಪರವಾಗಿ ನಾನು ನಾನು ಮನವಿ ಮಾಡ್ಕೊಳ್ತೀನಿ.